ಆಗಸ್ಟ್ 9ರಿಂದ ಬುಕ್ ಬಾತ್ ಸಾಹಿತ್ಯ ಸಮ್ಮೇಳನ. ನಗರದ ಬ್ರೂಕ್ ಬ್ರಹ್ಮ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಆಗಸ್ಟ್ 9ರಿಂದ 11ರವರೆಗೆ ಕೋರಮಂಗಲದ ಸೇಂಟ್ ಜಾನ್ಸನ್ ಸಭಾಂಗಣದಲ್ಲಿ ಬ್ರೂಕ್ ಬ್ರಹ್ಮ ಸಾಹಿತ್ಯೋತ್ಸವ ಆಯೋಜಿಸಲಾಗಿದೆ. ಶನಿವಾರ ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿದ ಸಾಹಿತಿ ಡಾಕ್ಟರ್ ಹರಿಪ್ರಸಾದ್ ನಾಗರಯ್ಯ ಅವರು, ದಕ್ಷಿಣ ಭಾರತದ ಸಾಹಿತ್ಯ ಬಳಗವನ್ನು ಒಂದೆಡೆ ಸೇರಿಸುವ ವಿಶೇಷ ಕಾರ್ಯಕ್ರಮ ಇದಾಗಿದ್ದು, ಕಲೆ, ಸಂಸ್ಕೃತಿ, ಸಾಹಿತ್ಯದ ಮಹಾಸಂಗ್ರಾಮವನ್ನು ಒಂದೇ ವೇದಿಕೆಯಲ್ಲಿ ಕಾಣಬಹುದು. ಉತ್ಸವದಲ್ಲಿ ಕನ್ನಡ, ಮಲಯಾಳಂ, ತೆಲುಗು, ತಮಿಳು, ಇಂಗ್ಲಿಷ್ ಭಾಷೆಯಲ್ಲಿ ಸುಮಾರು 300ಕ್ಕೂ ಸಾಹಿತಿಗಳು ಭಾಗವಹಿಸಿ 800ಕ್ಕೂ ಅಧಿಕ ಕವಿಗೋಷ್ಠಿ ನಡೆಸುತ್ತಿರುವರು ಎಂದರು. ಉತ್ಸವದ ಅಂಗವಾಗಿ ಆಯೋಜಿಸುತ್ತಿರುವ ಪುಸ್ತಕದ ಮಾರಾಟ ಹಾಗೂ ಪ್ರದರ್ಶನ ವೇಳೆ ಐದು ಭಾಷೆಯಲ್ಲಿ ಸುಮಾರು 60 ಪುಸ್ತಕ ಮಳಿಗೆಗಳು ಇರಲಿವೆ. ಸಾಹಿತ್ಯ ಉತ್ಸವದಲ್ಲಿ ಭಾಗವಹಿಸಲು ನೋಂದಣಿ ಮಾಡಿಕೊಳ್ಳುವವರಿಗೆ ಉಚಿತ ಪ್ರವೇಶ ಇರಲಿದೆ. ನೋಂದಣಿಗೆ ವೆಬ್ಸೈಟ್ book www.bookbrahminaisfest.com ನೀಡಬೇಕು. ಹೆಚ್ಚಿನ ಮಾಹಿತಿಗೆ 7019481044 ಸಂಪರ್ಕಿಸಬೇಕಾಗಿ ವಿನಂತಿಸಲಾಗಿದೆ. ಪತ್ರಿಕಾಗೋಷ್ಠಿಯಲ್ಲಿ ಸಾಹಿತಿಗಳಾದ ನರಹಳ್ಳಿ ಬಾಲಸುಬ್ರಹ್ಮಣ್ಯ, ಮಲ್ಲೇಶ್ವರಂ ಸಿ. ವೆಂಕಟೇಶ್, ಸತೀಶ್ ಚಪ್ಪರಿಕೆ ಇದ್ದರು. ಎರಡು ಹೊಸ ಮಾರ್ಗದಲ್ಲಿ ಮೆಟ್ರೋ ಫೀಡರ್ ಬಸ್. ಮೆಟ್ರೋ ಪ್ರಯಾಣಿಕರ ಅನುಕೂಲಕ್ಕಾಗಿ ಬಿಎಂಟಿಸಿ ಸೋಮವಾರದಿಂದ ಎರಡು ಮಾರ್ಗದಲ್ಲಿ ಮೆಟ್ರೋ ಫೀಡರ್ ಬಸ್ ಸೇವೆ ಆರಂಭಿಸಲಿದೆ. ಕೆಂಗೇರಿ ಟಿಎಂಸಿಯಿಂದ ಗೆಟರ್ ಗೇಟ್ ನೈಸ್ ರಸ್ತೆ ಜಂಕ್ಷನ್ಗೆ ಹಾಗೂ ಕೊಂಕಣಕುಂಟೆ ಕ್ರಾಸ್ನಿಂದ ವಿವಿಧ ಬಡಾವಣೆಯಲ್ಲಿ ಸಂಚರಿಸಿ ಕೊಂಕಣಕುಂಟೆ ಕ್ರಾಸ್ಗೆ ವಾಪಸ್ ಬರುವಂತೆ ಮೆಟ್ರೋ ಫೀಡರ್ ಸೇವೆ ನೀಡಲಾಗುತ್ತದೆ. ಕೆಂಗೇರಿ ಟಿಟಿಎಂಸಿಯಿಂದ ಸೇವೆ ಆರಂಭಿಸಿ Srinivasapura cross, Kariyannapalya, Kashmira hills, Raghuvanahalli cross, Avalahalli, BDA layout, Anantapur ಮಾರ್ಗ ತೆರಳಿ ಕೋಡಿಗುಟ್ಟೆ ನೈಸ್ ರಸ್ತೆ ಜಂಕ್ಷನ್ಗೆ ತಲುಪಲಿದೆ. ಬೆಳಗ್ಗೆ 7:05ಕ್ಕೆ ಆರಂಭವಾಗಿರುವ ಫೀಡರ್ ಸೇವೆ ಒಟ್ಟು 20 ಟ್ರಿಪ್ಗಳಲ್ಲಿ ಸೇವೆ ನೀಡಲಿದೆ. ಕೊಂಕಣಕುಂಟೆ ಕ್ರಾಸ್ನಿಂದ Uttarahalli, Indo American hybrid cross, Kariyanapalya, Raghuvanahalli ಕ್ರಾಸ್ಗೆ ತೆರಳಿ ಕೊಂಕಣಕುಂಟೆ ಕ್ರಾಸ್ಗೆ ವಾಪಸ್ ಬರಲಿದೆ. ಜಾಮೀನಿಗೆ ಬ್ಯಾಂಕ್ ಗ್ಯಾರಂಟಿ ಕಡ್ಡಾಯವಲ್ಲ: ಹೈಕೋರ್ಟ್. ಅಪರಾಧ ಪ್ರಕರಣದಲ್ಲಿ ನ್ಯಾಯಾಂಗ ಬಂಧನದಲ್ಲಿರುವ ಆರೋಪಿಗಳಿಗೆ ಜಾಮೀನು ಮಂಜೂರು ಮಾಡುವ ವೇಳೆ ನಿರ್ದಿಷ್ಟ ಮೊತ್ತ ಬ್ಯಾಂಕ್ ಗ್ಯಾರಂಟಿಗಳು ಒದಗಿಸುವಂತೆ ಷರತ್ತು ವಿಧಿಸಲು ಕಾನೂನಿನಲ್ಲಿ ಅವಕಾಶವಿಲ್ಲ ಎಂದು ಹೈಕೋರ್ಟ್ ಸ್ಪಷ್ಟಪಡಿಸಿದೆ. ಟ್ರಸ್ಟ್ವೊಂದಕ್ಕೆ ಸೇರಿದ ಹಣದ ದುರುಪಯೋಗ ಪ್ರಕರಣದಲ್ಲಿ ಬಂಧನಕ್ಕೆ ಒಳಗಾಗಿದ್ದ ತನಗೆ ಜಾಮೀನು ಮಂಜೂರು ಮಾಡುವ ವೇಳೆ 50 ಲಕ್ಷ ಹಗರಣ ಬ್ಯಾಂಕ್ ಗ್ಯಾರಂಟಿ ಒದಗಿಸುವಂತೆ ಷರತ್ತು ವಿಧಿಸಿದ್ದ ವಿಚಾರಣಾ ನ್ಯಾಯಾಲಯದ ಕ್ರಮ ಪ್ರಶ್ನಿಸಿ ಬೆಂಗಳೂರಿನ ನಿವಾಸಿ ವೈಭವ್ ರಾಜ್ ಉತ್ಸವ್ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದರು. ಈ ಪುರಸ್ಕರಿಸಿದ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠ ಜಾಮೀನು ನೀಡಿದ ನಂತರ ವಿಚಾರಣಾ ನ್ಯಾಯಾಲಯದ ಬ್ಯಾಂಕ್ ಗ್ಯಾರಂಟಿ ನೀಡುವ ಷರತ್ತುಗಳನ್ನು ವಿಧಿಸುತ್ತಿರುವ ಹಲವಾರು ಪ್ರಕರಣಗಳು ಬೆಳಕಿಗೆ ಬರುತ್ತಿವೆ. ಆದರೆ ಈ ರೀತಿಯಲ್ಲಿ ಬ್ಯಾಂಕ್ ಗ್ಯಾರಂಟಿ ನೀಡುವಂತೆ ಒತ್ತಾಯಿಸಲು ಕಾನೂನಿನಲ್ಲಿ ಅವಕಾಶವಿಲ್ಲ. ಬ್ಯಾಂಕ್ ಗ್ಯಾರಂಟಿಯನ್ನು ಹೊರತುಪಡಿಸಿ ಇತರ ಕಾನೂನುಬದ್ಧ ಷರತ್ತು ವಿಧಿಸಲು ಅವಕಾಶವಿದೆ ಎಂದು ಹೇಳಿತು. ಅದೇ ರೀತಿ ಜೊತೆಗೆ 50 ಲಕ್ಷ ರೂಪಾಯಿ ಬ್ಯಾಂಕ್ ಗ್ಯಾರಂಟಿ ನೀಡಲು ವಿಚಾರಣಾ ನ್ಯಾಯಾಲಯ ವಿಧಿಸಿದ ಷರತ್ತನ್ನು ರದ್ದುಪಡಿಸಿರುವ ಹೈಕೋರ್ಟ್, ಜಾಮೀನು ಮಂಜೂರಿಗೆ ವಿಧಿಸಲಾಗಿರುವ ಇತರ ಷರತ್ತುಗಳು ಹಾಗೆಯೇ ಉಳಿಯಲಿವೆ ಎಂದು ಸ್ಪಷ್ಟಪಡಿಸಿವೆ. ಪ್ರಕರಣವನ್ನು ವಿಮುಕ್ತಿ ಟ್ರಸ್ಟ್ಗೆ ಸೇರಿದ ಅಂದಾಜು 1 ಕೋಟಿ ಹಣ ದುರುಪಯೋಗ ಮಾಡಿದ ಆರೋಪದ ಮೇಲೆ ಅರ್ಜಿದಾರರನ್ನು ಬಂಧನಕ್ಕೆ ಒಳಪಡಿಸಿದ್ದರು. ಈ ಸಂದರ್ಭ ವಿಚಾರಣಾ ನ್ಯಾಯಾಲಯವು ಜಾಮೀನು ನೀಡಿತ್ತು. 50 ಲಕ್ಷ ರೂಪಾಯಿಗಳ ವೈಯಕ್ತಿಕ ಬಾಂಡ್, 1 ಕೋಟಿ ರೂಪಾಯಿ ಬ್ಯಾಂಕ್ ಗ್ಯಾರಂಟಿ ನೀಡುವಂತೆ ಷರತ್ತು ವಿಧಿಸಿತ್ತು. ಜಾಮೀನಿನ ಮೇಲೆ ಬಿಡುಗಡೆಯಾದ 3 ತಿಂಗಳಲ್ಲಿ ಪಾಲನೆ ಮಾಡಬೇಕು ಎಂದಿತ್ತು. ಈ ಷರತ್ತು ಸಡಿಲಿಸಲು ಕೋರಿದ್ದ ಅರ್ಜಿ ವಿಚಾರಣೆ ನಡೆಸಿದ ವಿಚಾರಣಾ ನ್ಯಾಯಾಲಯ ಬ್ಯಾಂಕ್ ಗ್ಯಾರಂಟಿ ಮೊತ್ತವನ್ನು 50 ಲಕ್ಷ ರೂಪಾಯಿಗೆ ಕಡಿತಗೊಳಿಸಲು ಮತ್ತಷ್ಟು ಮೊತ್ತ ಕಡಿತಗೊಳಿಸಲು ಕೋರಿರುವ ಮನವಿ ತಿರಸ್ಕರಿಸಿತು.